ನಮಸ್ತೆ. ಕನ್ನಡದ ವಚನಕಾರರಲ್ಲಿ ಅಕ್ಕಮಹಾದೇವಿಯ ನಂತರ ಪ್ರಸಿದ್ಧಿಯನ್ನು ಪಡೆದಂಥ ಮತ್ತೊಬ್ಬ ವಚನಕಾರ್ತಿ ಆಯ್ದಕ್ಕಿ ಲಕ್ಕಮ್ಮ. ಇವತ್ತು ಆಯ್ದಕ್ಕಿ ಲಕ್ಕಮ್ಮ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಆಯ್ದಕ್ಕಿ ಲಕ್ಕಮ್ಮ 12ನೇ ಶತಮಾನದಲ್ಲಿ ಬಸವಣ್ಣನವರ ಸಮಕಾಲೀನ ಶಿವಶರಣೆಯವರು. ಲಕ್ಕಮ್ಮ ಅವರು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಗ್ರಾಮದವರು. ಆಯ್ದಕ್ಕಿ ಲಕ್ಕಮ್ಮಳ ಪತಿ ಆಯ್ದಕ್ಕಿ ಮಾರಯ್ಯ. ಬಸವಣ್ಣವರ ತತ್ವ ಆದರ್ಶಗಳಿಗೆ ಮಾರು ಹೋದಂಥ ಈ ದಂಪತಿಗಳು ತಮ್ಮ ಸ್ವಗ್ರಾಮವಾದಂಥ ಅಮರೇಶ್ವರದಿಂದ ಬಸವ ಕಲ್ಯಾಣಕ್ಕೆ ಬಂದು ಅಲ್ಲಿ ನೆಲೆಸುವಂಥದ್ದು. ಆಗಲೇ ಹೇಳಿದಾಗ ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ ಅಂತ. ನಾವು ವಚನಕಾರರಲ್ಲಿ ವಿಶೇಷವಾಗಿ ನೋಡ್ಬೇಕಾದ್ರೆ ಕೆಲವೊಂದು ಸಾರಿ ಅವರ ಕಾಯಕವನ್ನು ಸೇರಿಸಿ ಅವರ ಹೆಸರುಗಳನ್ನು ನೋಡ್ತೀವಿ. ಅಂಬಿಕರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಆ ಥರ ಇಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಆಯ್ದಕ್ಕಿ ಮಾರಯ್ಯ ಅಂತ ಕಾರಣ ಮಾರಯ್ಯ ಬಸವ ಕಲ್ಯಾಣಕ್ಕೆ ಬಂದ ನಂತರ ಬಸವಣ್ಣವರ ನೇತೃತ್ವದಲ್ಲಿ ಮಹಾಮನೆಯಲ್ಲಿ ಪ್ರತಿನಿತ್ಯ ದಾಸೋಹ ನಡೀತಾ ಇತ್ತು. ಪ್ರತಿನಿತ್ಯ ದಾಸೋಹ ನಡಿಬೇಕಾದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಊರುಗಳಿಂದ ಸಾಕಷ್ಟು ದವಸ ಧಾನ್ಯಗಳು ಬರ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಮಾರಯ್ಯ ಮಹಾಮನೆಯಲ್ಲಿ ಬಿದ್ದಂಥ ಅಕ್ಕಿಯನ್ನು ಆಯ್ದುಕೊಂಡು ತೊಗೊಂಬರ್ತಿದ್ರು. ಅಲ್ಲಿ ನೇರವಾಗಿ ಚೀಲದಿಂದ ಅಲ್ಲ, ಆ ಚೀಲಗಳನ್ನು ಇಳಿಸ್ತಾ ಇರುವಂಥ ಸಂದರ್ಭದಲ್ಲಿ ಕೆಳಗಡೆ ಕಾಳು ಕಡಿಗಳು ಚೆಲ್ಲುವಂಥದ್ದನ್ನು ನೋಡ್ತೀವಿ. ಹಾಗಾಗಿ ಆ ಬಿದ್ದಂಥ ಅಕ್ಕಿಯನ್ನು ತೆಗೆದುಕೊಂಡು ಬರ್ತಾ ಇದ್ರು. ಆ ಆಯ್ದುಕೊಂಡು ಬಂದಂಥ ಅಕ್ಕಿಯನ್ನು ಲಕ್ಕಮ್ಮ ಅಡುಗೆ ಮಾಡಿ ಪ್ರತಿನಿತ್ಯ ಜಂಗಮರಿಗೆ, ಅತಿಥಿಗಳಿಗೆ ಊಟ ನೀಡಿ ನಂತರ ಇಬ್ಬರು ದಂಪತಿಗಳೇನು ಅಂದರೆ ಆಹಾರವನ್ನು ಸ್ವೀಕರಿಸ್ತಾ ಇದ್ರು, ಪ್ರಸಾದ ಸ್ವೀಕರಿಸ್ತಾ ಇದ್ರು. ಹೀಗಾಗಿ ಅವರು ಹೇಗೆ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಆಯ್ದಕ್ಕಿ ಮಾರಯ್ಯ ಅನ್ನುವಂಥ ಹೆಸರು ಬಂದಿರುವಂಥದ್ದು. ಆಯ್ದಕ್ಕಿ ಲಕ್ಕಮ್ಮಳ ವಚನಾಂಕಿತ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ದೊರೆತ ವಚನಗಳು ಕೇವಲ 25. ಆಕೆಯ ವಚನಗಳನ್ನು ಗಮನಿಸಿದಾಗ ಆತ್ಮೋದ್ಧಾರ, ಲೋಕೋದ್ಧಾರ, ಕಾಯಕ ತತ್ವ, ಸಮತಾಭಾವ, ಸಂಗ್ರಹಣೆಯ ವಿರೋಧವನ್ನು ಆಕೆಯ ವಚನಗಳು ಅಲ್ಲಿ ವಿರೋಧಿಸ್ತವೆ. ನಾವು ಹೇಗೆ ಈ ಸಣ್ಣ ಮೆಣಸಿನ ಕಾಳು ಅಥವಾ ಲವಂಗ ಗಾತ್ರದಲ್ಲಿ ಬಹಳಷ್ಟು ಚಿಕ್ಕದಾಗಿದ್ರೂ ಅವುಗಳನ್ನು ಮುರಿದು ತಿಂದಾಗ ಖಾರ ಘಾಟು ಜಾಸ್ತಿ ಇರ್ತದೆ. ಆಯ್ದಕ್ಕಿ ಲಕ್ಕಮ್ಮಳ ವಚನಗಳು ಕೂಡ ಹಾಗೆ. ಆಕೆ ವಚನಗಳು ಬಹಳಷ್ಟು ಸರಳವಾಗಿದ್ರೂ ಕೂಡ ಬಹಳಷ್ಟು ಅರ್ಥಗರ್ಭಿತವಾದಂಥ ವಚನಗಳನ್ನು ಆಕೆ ಬರಿತಾಳೆ. ಆಕೆ ವಚನಗಳನ್ನು ನೋಡೋದ್ರಾದರೆ, ಒಂದೆರಡು ಮೂರು ವಚನಗಳನ್ನು ಉದಾಹರಣೆಯಾಗಿ ನೋಡ್ಬೋದು. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ. ಈ ಒಂದು ವಚನದಲ್ಲಿ ಆಕೆ ಸಂಪತ್ತು ಸಂಗ್ರಹಣೆಯನ್ನ ವಿರೋಧಿಸುವಂಥದ್ದನ್ನು ನೋಡ್ತೀವಿ. ಆಸೆ ಅನ್ನುವಂಥದ್ದು ಅರಸರಿಗೆ, ರಾಜರಿಗೆ ಇರ್ತದೆ. ರಾಜ್ಯ ವಿಸ್ತರಣೆ ಮಾಡಬೇಕು, ಇನ್ನೂ ಅನೇಕ ಪ್ರದೇಶಗಳನ್ನ ತನ್ನ ರಾಜ್ಯಕ್ಕೆ ಸೇರಿಸ್ಕೋಬೇಕು ಅಂತ ಹೇಳಿ. ಆದ್ರೆ ಶಿವಭಕ್ತನಿಗೆ ಆ ರೀತಿ ಯಾವುದೇ ಆಸೆಗಳಿರೋದಿಲ್ಲ ಅಂತ. ರೋಷ, ಸಿಟ್ಟು ಅನ್ನುವಂಥದ್ದು ನಮ್ಮ ನಿಮ್ಮಂಥ ಸಾಮಾನ್ಯ ಜನರಿಗೆ ಇರ್ತದೆ ಅಥವಾ ಯಮದೂತರಿಗೆ ಇರ್ತದೆ. ಕೋಪ ಅನ್ನುವಂಥದ್ದು ಅಜಾತರಿಗೆ ಉಂಟೆ, ಶಿವಭಕ್ತರಿಗೆ ಕೋಪ ಅನ್ನುವಂಥದ್ದು ಇರಬಾರ್ದು ಅಂತ. ಅದಕ್ಕೆ ಗಂಡನಿಗೆ ಈ ಸಕ್ಕಿ ಆಸೆ ನಿಮಗೇಕೆ ಅಂದ್ರೆ ಈ ವಚನದ ಹಿನ್ನೆಲೆ ಏನು ಅಂದ್ರೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ನಾ ಆಗ್ಲೇ ಹೇಳಿದ ಹಾಗೆ ಪ್ರತಿನಿತ್ಯ ಮಾರಯ್ಯ ಮಹಾಮನೆಯಿಂದ ಆ ಅಕ್ಕಿಯನ್ನ ಆಯ್ದುಕೊಂಡು ಬರ್ತಾ ಇರ್ತಾನೆ. ಪ್ರತಿನಿತ್ಯ ಇದೇ ಕಾಯಕವನ್ನು ಮಾಡ್ತಾ ಇದ್ದ. ಒಂದ್ ದಿವ್ಸ ಮಹಾಮನೆಯಲ್ಲಿ ಹೆಚ್ಚು ಅಕ್ಕಿ ಬಿದ್ದಿರ್ತದೆ. ಮತ್ತೆ ನಾಳೆ ಯಾಕೆ ಬರಬೇಕು, ಇವತ್ತೇ ತೆಗೆದುಕೊಂಡು ಹೋಗ್ಬಿಟ್ರಾಯ್ತು ಅಂತ ಆತ ಅಕ್ಕಿಯನ್ನ ತೆಗೆದುಕೊಂಡು ಬರ್ತಾನೆ. ಆಯ್ದಕ್ಕಿ ಲಕ್ಕಮ್ಮ ಮನೆಗೆ ಬಂದಾಗ ನೋಡ್ತಾಳೆ, ಪ್ರತಿನಿತ್ಯ ತರುವಷ್ಟು ಅಕ್ಕಿ ಇಲ್ಲ, ಇದು ಇವತ್ತು ಹೆಚ್ಚದಿ. ಅವಾಗ ಆಕೆ ಮಾರಯ್ಯನನ್ನ ಕರೆದು ಹೇಳ್ತಾಳೆ, ನೀನು ಅವಶ್ಯಕತೆಗಿಂತ ಹೆಚ್ಚಿನ ಅಕ್ಕಿಯನ್ನ ಏನ್ ಮಾಡಿದೀಯ ಅದನ್ನ ತೆಗೆದುಕೊಂಡು ಬಂದೀಯ, ಅದಕ್ಕೆ ಹೋಗಿ ಅದನ್ನ ಮಹಾಮನೆಯಲ್ಲಿ ಹಾಕಿ ಬಾ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಈ ಸಕ್ಕಿ ಆಸೆ ನಿಮಗೇಕೆ? ಈ ಸಕ್ಕಿ ಆಸೆ ಅಂದ್ರೆ ಅವಶ್ಯಕತೆಗಿಂತ ಹೆಚ್ಚ ನಿನಗೆ ಯಾಕೆ ಬೇಕು ಅನ್ನುವಂಥ ಮಾತನ್ನ ಆಕೆ ಹೇಳ್ತಾಳೆ. ಒಂದ್ ರೀತಿ ಗಂಡನಿಗೆ ಗುರುವಾಗಿಯೂ ಆಕೆ ಅಲ್ಲಿ ಹೇಳುವಂಥದ್ದನ್ನ ನಾವು ಗಮನಿಸ್ತೀವಿ. ಹಾಗೆ ಸಂಪತ್ತು ಸಂಗ್ರಹಣೆಯನ್ನು ವಿರೋಧಿಸ್ತಾಳೆ. ನಮ್ಗೆ ಎಷ್ಟು ಬೇಕೋ ಅಷ್ಟರಲ್ಲೇ ನಾವು ಸಮಾಧಾನದಿಂದ ಇರಬೇಕು ಅನ್ನುವಂಥ ಒಂದು ಸಂದೇಶವನ್ನು ಆಕೆ ಈ ವಚನದ ಮೂಲಕ ನಮಗೆ ಕೊಡುವಂಥದ್ದು. ಕಾಯಕದ ಬಗ್ಗೆ ಆಕೆಗಿದ್ದಂಥ ಒಂದು ನಂಬಿಕೆ ಅಥವಾ ಶ್ರದ್ಧೆಯನ್ನ ನೋಡಿದಾಗ ಈ ವಚನ ನಾವು ಹೇಳ್ಬೋದು. ಕಾಯಕ ನಿಂದಿತ್ತು ಹೋಗಯ್ಯ ಎನ್ನ ನಾಳ್ದನೆ ಭಾವಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗು ಮಾರಯ್ಯ. ಒಂದು ಸತಿ ಆತ ಅಕ್ಕಿಯನ್ನ ಮಹಾಮನೆಯಿಂದ ತರಬೇಕು ಅಂತ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಒಂದು ದಿವಸ ಅನುಭವ ಮಂಟಪಕ್ಕೆ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಅಲ್ಲಿ ಇದೇ ರೀತಿ ಕಾಯಕದ ಬಗ್ಗೆ ಚರ್ಚೆ ನಡೆದಿರುವಂಥದ್ದು. ಆ ರೀತಿ ಚರ್ಚೆ ನಡೆದಿರ್ಬೇಕಾದ್ರೆ ಲಕ್ಕಮ್ಮ ಎಷ್ಟೊತ್ತಾದ್ರೂ ಈ ರೀತಿ ಗಂಡ ಬರ್ಲೇ ಇಲ್ಲ ಅಂತ ಮಹಾಮನೆಗೆ ಹೋದಾಗ ಆಕೆ ಗೊತ್ತಾಗ್ತಾ ಅನುಭವ ಮಂಟಪಕ್ಕೆ ಹೋಗ್ಯಾನ ಗಂಡ ಅಂತ. ಅಲ್ಲಿ ಹೋಗಿ ಈ ಮಾತನ್ನ ಹೇಳ್ತಾ, ಕಾಯಕ ನಿಂದಿತ್ತು ಹೋಗಯ್ಯ, ಇಲ್ಲಿ ಕೂತು ನೀನ್ ಮಾತನಾಡೋ ಬದಲು ಅಲ್ಲಿ ಕೆಲಸ ಇದೆ, ಅದನ್ನ ಹೋಗಿ ಮಾಡು ಅನ್ನುವಂಥ ಮಾತನ್ನ ಹೇಳ್ತಾರೆ. ಆಕೆ ಕಾಯಕದ ಬಗ್ಗೆ ಇದ್ದಂಥ ನಿಷ್ಠೆಯನ್ನ ಏನು ಅಂದ್ರೆ ಇದು ತೋರಿಸುವಂಥದ್ದು ಅಂತ.
ಮುಂದಿನ ಒಂದು ವಚನ, ಮನಃಶುದ್ಧವಿಲ್ಲದವನಿಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿಪ್ಪಡು, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳ ನಕ್ಕರ್. ಮತ್ತೆ ಕಾಯಕದ ವಿಷಯವನ್ನೇ ಆಕೆಯಲ್ಲಿ ಹೇಳುವಂಥದ್ದನ್ನು ನೋಡ್ತೀವಿ. ಮನಃಶುದ್ಧವಿಲ್ಲದವನಿಗೆ ದ್ರವ್ಯದ ಬಡತನವಲ್ಲದೆ, ಮನಸ್ಸು ಶುದ್ಧಿ ಇಲ್ಲದೆ ನಾವು ಯಾವುದೇ ಕೆಲಸ ಮಾಡೋದು ದ್ರವ್ಯ, ದ್ರವ್ಯ ಅಂದರೆ ಸಂಪತ್ತು, ದುಡ್ಡು, ಆತನಿಗೆ ಯಾವಾಗಲೂ ಬಡತನ ಇರ್ತದೆ ಅಂತ. ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡುವಲ್ಲಿ ನಿರ್ಮಲವಾದಂಥ ಶುದ್ಧವಾದ ಮನಸ್ಸಿನಿಂದ ಕಾಯಕವನ್ನ ಮಾಡಿದರೆ ಅಂಥ ಸದ್ಭಕ್ತನಿಗೆ ಖಂಡಿತವಾಗಿಯೂ ಲಕ್ಷ್ಮಿ ಒಲಿತಾಳೆ ಅನ್ನುವಂಥದ್ದನ್ನು ಹೇಳ್ತಾನೆ. ಅಂದರೆ ನಾವು ಒಳ್ಳೆ ಮನಸ್ಸಿನಿಂದ, ನಿರ್ಮಲ ಮನಸ್ಸಿನಿಂದ ಕಾಯಕವನ್ನ ಮಾಡಬೇಕು ಅನ್ನುವಂಥ ಒಂದು ಆಶಯವನ್ನ ಆಕೆಯಲ್ಲಿ ವ್ಯಕ್ತಪಡಿಸುವಂಥದ್ದನ್ನು ಈ ವಚನದಲ್ಲಿ ನಾವು ನೋಡ್ತೀವಿ. ಒಟ್ಟಾರೆ ಏನು ಅಂತಂದ್ರೆ ಆಯ್ದಕ್ಕಿ ಲಕ್ಕಮ್ಮ ಅನೇಕ ವಿಶೇಷ ಪವಾಡಗಳನ್ನು ಮಾಡ್ತಾರೆ. ಹಿಡಿ ಅಕ್ಕಿಯಲ್ಲಿಯೇ ಸಾವಿರಾರು ಜನಕ್ಕೆ ಆಕೆ ಊಟ ಹಾಕ್ತಾಳೆ, ಬಸವಣ್ಣನಿಂದ ಭೇಷ್ ಅನ್ಸ್ಕೋತಾಳೆ ಅನ್ನುವಂಥದ್ದು ಇದೆ. ಹಾಗೆ ಶಿವ ಆಕೆ ಭಕ್ತಿನ ಪರೀಕ್ಷೆ ಮಾಡೋದಕ್ಕೋಸ್ಕರ ನಮ್ಗೆ ತುಂಬ ಚಳಿ ಆಗ್ತಾ ಇದೆ, ನೀವು ಹಾಕೊಂಡಂಥ ಬಟ್ಟೆನೇ ಬೇಕು ಅಂತಂದಾಗ ಅದನ್ನು ಕೊಡುವಂಥದ್ದನ್ನು ನಾವು ಅಲ್ಲಿ ಗಮನಿಸ್ತೀವಿ. ಹೀಗಾಗಿ ಕನ್ನಡ ಸಾಹಿತ್ಯದಲ್ಲಿ, ವಚನ ಸಾಹಿತ್ಯದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಒಂದು ವಿಶೇಷ ಸ್ಥಾನವನ್ನ ಪಡೆದಿದ್ದಾರೆ ಅಂತ ಹೇಳ್ಬಹುದು. ನೀವು ಅಭ್ಯಾಸದ ದೃಷ್ಟಿಯಿಂದ ಟಿಪ್ಪಣಿ ಬರಿತಾ ಇರ್ಬೇಕಾದ್ರೆ ಒಂದೆರಡು ವಚನಗಳನ್ನು ಬರೆಯೋದು ಕೂಡ ಅಲ್ಲಿ ಏನಂದ್ರೆ ಸೂಕ್ತ ಆಗ್ತದೆ. ಧನ್ಯವಾದಗಳು.